ಸೊ ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ್ವಾರ ಜುಲೈ ಟ್ವೆಂಟಿ ಫೋರ್ತ್ ಅನ್ಸುತ್ತೆ ಸೊ ನಾನು ಅದನ್ನ ಆಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಟ್ವಿಟರ್ ಅಲ್ಲಿ ಸೇಮ್ ದಟ್ ಎಸ್ ಸುಪ್ರೀಂ ಕೋರ್ಟ್ ಇಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ ನಮಗ್ ಜಸ್ಟಿಸ್ ಸಿಗತ್ತೆ ಅಂತ ಅದಾದ್ಮೇಲೆ ಟ್ರೋಲ್ ಗಳೆಲ್ಲ ಶುರು ಮಾಡ್ಕೊಂಡ್ರು ಸೊ ಹಾಗಾಗಿ ಆಸ್ ಅ ಸೆಲೆಬ್ರಿಟಿ ಐ ಆಮ್ ಯೂಸ್ ಟು ಟ್ರೋಲಿಂಗ್ ಅದು ಇದ್ದೇ ಇರುತ್ತೆ ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ ಸೊ ಹಾಗಾಗಿ ನನಗೆ ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತು ಇವರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸವೇ ಇಲ್ಲ ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಏನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು ನಮ್ಮ ಸಮಾಜ ಎಷ್ಟು ಕೀಲು ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು ಸೊ ಹಾಗಾಗಿ ಐ ಥಾಟ್ ದ್ಯಾಟ್ ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ ಸೊ ಹಾಗಾಗಿ ನಾನಿವತ್ತು ಬಂದು ಕಮಿಷನರ್ ಸಾಹೇಬಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವರು ಆಕ್ಸೆಪ್ಟ್ ಮಾಡಿದ್ದಾರೆ ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಂತ ಹೇಳಿದ್ದಾರೆ ಸೊ ಆದಷ್ಟು ಬೇಗ ಅವರು ಆ್ಯಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ ಸೊ ಐ ಹೋಪ್ ದ್ಯಾಟ್ ವಿ ವಿಲ್ ಗೆಟ್ ಜಸ್ಟಿಸ್ ಆ್ಯಂಡ್ ಇದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ಬೇಕಂತ ನಾನು ಇಷ್ಟಪಡ್ತೀನಿ ಯಾಕಂದರೆ ಇವಾಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ ನಾವು ಇವಾಗ ಧರ್ಮಸ್ಥಳ ಎಸ್ ಐ ಟಿ ಇವಾಗ ಕಮಿಟಿ ಕೂಡ ಫಾರ್ಮ್ ಮಾಡಿದ್ದಾರೆ ನೀವು ಅಲ್ಲಿ ಓದ್ತಾ ಇದ್ದೀರಾ ಯಾವ ಬಾಡಿ ಸಿಕ್ಕಿರೋದು ಯಾವ ಗಂಡ್ಮಗುದ್ದು ಸಿಕ್ಕಿಲ್ಲ ಹೆಣ್ಮಕ್ಳದ್ದೇ ಸಿಗ್ತಾ ಇರೋದು ಸೊ ನಾವು ದಿನ ಇದ್ದೀವಿ ಹೆಣ್ಮಕ್ಳ ಮೇಲೇ ಅತ್ಯಾಚಾರ ಆಗ್ತಾ ಇರೋದು ರೇಪ್ ಆಗಲಿ ಮರ್ಡರ್ ಆಗಲಿ ಹ್ಯಾರಿಸ್ಮೆಂಟ್ ಆನ್ಲೈನ್ ಆಗಲಿ ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಕೂಡ ಮಾಡ್ಕೋತಾರೆ ಸೊ ದಿಸ್ ಶು ನಾಟ್ ಹ್ಯಾಪಿ ನನ್ನ ಹೆಣ್ಮಕ್ ನಿಮಗೆ ಎಷ್ಟು ಫ್ರೀಡಮ್ ಇದೆ ಗಂಡು ಮಕ್ಕಳಿಗೆ ಅಷ್ಟೇ ಫ್ರೀಡಮ್ ಹೆಣ್ಮಕ್ಳಿಗೂ ಇರಬೇಕು ಸೊ ಹಾಗಾಗಿ ಐ ಜಸ್ಟ್ ಹೋಪ್ ದೇ ಜಸ್ಟಿಸ್ ಅಂಡ್ ನನ್ ನನ್ನ ಕಡೆ ಅಂತ ಅಲ್ಲ ಬಟ್ ಐ ಫೀಲ್ ಆಗಿ ಎಲ್ಲ ಹೆಣ್ಮಕ್ಳು ಪರ ನಾನು ಈ ಕಂಪ್ಲೇಂಟ್ ಮಾಡಿದ್ದೀನಿ ಸೊ ಐ ಹೋಪ್ ನಾವು ಎಲ್ರಿಗೂ ಜಸ್ಟಿಸ್ ಸಿಗ್ಲಿ ಅಂತ ರಾಂಗ್ ದಟ್ ಅದಂಗ ಐ ಹೋಪ್ ಪ್ರಥಮ್ ಅವ್ರು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಂತ ಬಿಕಾಸ್ ನಾವು ಕಾನೂನ ನಮ್ಮ ಕೈಲಿ ತೊಳಕೆ ಆಗ್ಬಾರ್ದು ಅಂದರೆ ಅವ್ರಿಗೂ ನಮಗೂ ಅವ್ರಿಗೆ ವ್ಯತ್ಯಾಸ ಇರಲ್ಲ ಆಮೇಲೆ ನಾಳೆ ಸಿ ನೀವು ನಂಬ್ತಿರೋ ಬಿಡ್ತಿರೋ ಬಟ್ ಅಟ್ ಲೀಸ್ಟ್ ನೀವು ಕಾನೂನು ಪ್ರಕಾರ ನೀವ್ ನಡ್ಕೊಂಡ್ರೆ ಎಸ್ಪೆಷಲಿ ಆಸ್ ಅ ಪಬ್ಲಿಕ್ ಫಿಗರ್ ಆಸ್ ಅ ಸೆಲೆಬ್ರಿಟಿ ಮತ್ತೆ ಎಲ್ಲರೂ ಅದೇ ಥರ ಅವರು ಬಿಹೇವ್ ಮಾಡ್ತಾರೆ ನೀವು ಕಾನೂನು ನಿಮ್ಮ ಕೈಗೆ ತಗೊಂಡ್ರೆ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ ನೀವು ಆ್ಯಂಡ್ ಈ ಥರ ಬೆದ್ರಿಸೋದು ನಾನು ಟೂ ಇಯರ್ಸ್ ಬ್ಯಾಕಿನೇ ಆಕ್ಚುಲಿ ನಾನು ಪೋಸ್ಟ್ ಮಾಡಿದ್ದೆ ಏನು ಯಶು ಸುದೀಪು ಅವ್ರ ಮಧ್ಯದಲ್ಲಿ ಏನು ಫ್ಯಾನ್ ವಾರ್ಸ್ ನಡೀತಾ ಇತ್ತು ಅವಾಗ ಅವ್ರ ಹೆಂಡತಿ ಮಕ್ಳ ಬಗ್ಗೆನೂ ಪೋಸ್ಟ್ ಮಾಡಿದ್ರು ತುಂಬ ಅಶೀಲವಾದ ಶಬ್ದಗಳೆಲ್ಲ ಯೂಸ್ ಮಾಡಿ ಪಾಪ ಮಕ್ಳಿಗೆ ನನಗೆ ಅವಾಗ ಬೇಜಾರಾಯಿತು ನನ್ನನ್ನು ಏನು ಟಾರ್ಗೆಟ್ ಮಾಡಿರಲಿಲ್ಲ ಅವಾಗ ಬಟ್ ಅದ್ ನೋಡಿ ನಾನು ಐ ಆಕ್ಚುಲಿ ಸ್ಪೋಕ್ ಅಪ್ ಅಬೌಟ್ ಇಟ್ ಸೊ ಐ ಫೀಲ್ ಲೈಕ್ ಅದನ್ನ ಅವಾಗ್ಲೇ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಈ ತರ ಏನ್ ನಡೀತಾ ಇರ್ತಾರೆ ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆ ನಟನ ಸ್ಟಾರ್ ಫ್ಯಾನ್ಸ್ ಇತ್ತೀಚೆಗೆ ನಿಮ್ಮೊಬ್ಬರದೇ ಇಲ್ಲ ಮಾರ್ಟಿನ್ ಆಗ್ಬೋದು ಬೇರೆ ಬೇರೆ ನಟರ ಸಿನಿಮಾಗಳ ಬಂದಾಗ ಯಾವುದೇ ನಟಿ ಅಥವಾ ನಟಿ ಈ ತರ ಧ್ವನಿ ಎತ್ತಾಗ ಈ ತರ ಕೆಟ್ಟ ಪದವಾಗಿ ಬಳಸೋದು ಎಷ್ಟು ಸರಿ ಜೊತೆಗೆ ಚಿತ್ರರಂಗದಲ್ಲಿ ಯಾಕೆ ಈ ತರದ್ದು ಒಬ್ಬ ಈಗ ನೀವು ಬಂದಿದ್ರೆ ನಿಮ್ಗೆ ಯಾಕೆ ಸಪೋರ್ಟ್ ಸಿಗ್ತಾ ಇಲ್ಲ ಓ ತುಂಬಾ ಸಪೋರ್ಟ್ ಇದೆ ಡೋಂಟ್ ಬಿ ಇದು ನಾನು ಬರೀ ನೆಗೆಟಿವ್ ಕಾಮೆಂಟ್ಸ್ ಹಾಕಿದ್ದೇನೆ ಅಂತ ನೀವು ಅನ್ಕೋಬಹುದು ನನ್ಗೆ ಎಷ್ಟು ಜನ ಹೆಣ್ಮಕ್ಳು ಸಪೋರ್ಟ್ ಮಾಡಿ ನನಗೆ ಮೆಸೇಜಸ್ ಕಳಿಸಿದಾರೆ ಅಂದ್ರೆ ನಾನು ಹೇಳಬಲ್ಲೆ ನಾನು ಆ್ಯಕ್ಚುಲಿ ಇನ್ ಇನ್ ಒನ್ ಡೇಸ್ ಅಲ್ಲಿ ನಾನು ಎಲ್ಲ ಕೊಲೆಕ್ಟ್ ಮಾಡಿ ನಾನು ಬೇಕಾದ್ರೆ ಹಾಕ್ತೀನಿ ಇಂಡಸ್ಟ್ರಿನಲ್ಲೂ ಇಂಡಸ್ಟ್ರಿನಲ್ಲೂ ಕೂಡ ನನಗೆ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ ಡಿ ಎಮ್ ಮಾಡಿದ್ದಾರೆ ಬಟ್ ಅವ್ರಿಗೆ ಸಂಕೋಚ டெரெக்ட் ஆகி ஹீழே யாக்க அவ் பய ಎಸ್ಪೆಷಲಿ ಹೆಣ್ಮಕ್ಳಿಗೆ ಏನು ಗೊತ್ತಾ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಮತ್ತೆ ನಮ್ ಕ್ರೆಡಿಬಿಲಿಟಿ ತುಂಬಾನೇ ಮುಖ್ಯ ಸೊ ಫಸ್ಟ್ ಏನ್ ಮಾಡ್ತಾರೆ ಹೆಣ್ಮಕ್ಳಿಗೆ ಅವ್ರನ್ನ ಇದ್ ಮಾಡ್ಬೇಕಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರೆ ಸೊ ಹೆಣ್ಮಕ್ಳು ಪಾಪ ತುಂಬಾ ಹೆದರ್ಕೋತಾರೆ ಕಂಪ್ಲೇಂಟ್ ಕೊಡಲ್ಲ ಸುಮ್ಮನೆ ಬಟ್ ಅವ್ರಿಗೆ ಅದೇ ಬೇಕಾಗಿರೋದು ಬಟ್ ನಾವು ಸುಮ್ಮನೆ ಆಗಲ್ಲ ನಾವು ಆಕ್ಚುಲಿ ಧ್ವನಿ ಎತ್ತಬೇಕು ಇದ್ರ ಬಗ್ಗೆ ನಾವು ಮಾತಾಡ್ಲೇಬೇಕು ಇಲ್ಲಂದ್ರೆ ಆಯ್ತು ಫೈನ್ ಇವತ್ತು ಹೋಗ್ತೀನಿ ಅಟ್ಲೀಸ್ಟ್ ನಾನು ನನ್ ಒಂದ್ ವಿಷಯದ್ರಲ್ಲಾದ್ರು ನಾನು ಏನಾದರೂ ಒಂದು ಹೋರಾಟ ಮಾಡಿದೀನ ಒಬ್ರಿಗೆ ಇದ್ ಮಾಡಿದೀನ ಅದು ನನಗೆ ಐ ಫೀಲ್ ಇಸ್ ಇಂಪಾರ್ಟೆಂಟ್ ಗಿಂತ ಬೆಳಗಿಂತ ಒಂದು ಕಡೆ ವಿಜಯಲಕ್ಷ್ಮಿ ಮೇಡಂ ಅವರು ಟ್ವೀಟ್ ಮಾಡಿದ್ದಾರೆ ಅದನ್ನೂ ಕೂಡ ನೀವು ಗಮನಿಸುತ್ತಿದ್ದೀರಾ ಅಂತ ಅಂದ್ರೆ ಒಂದು ಮಾತು ಹೇಳಿದಿದ್ದಾರೆ ಮೇಡಂ ಒಂದು ಕೋರ್ಸ್ ಮಾಡಿದ್ದಾರೆ

ಐ ವಾಟ್ ಐ ವಾಂಟ್ ಟು ಸಿ ಗೋ ವೈರಲ್ ಇಸ್ ಬೇಸಿಕ್ ಹ್ಯೂಮನ್ ಡಿಸೆನ್ಸಿ ಅಲ್ವಾ ಸೊ ಐ ಥಿಂಕ್ ಇಟ್ಸ್ ಅಗೇನ್ಸ್ಟ್ ದ್ರೋಲ್ಸ್ ಹು ಆರ್ ಸೇಂಗ್ ಆಲ್ ದೀಸ್ ಬ್ಯಾಡ್ ಥಿಂಗ್ಸ್ ಅಂದ್ರೆ ಕನಿಷ್ಠ ಸಭ್ಯತೆ ಇರಬೇಕಿತ್ತು ಅನ್ನೋ ರೀತಿಯಲ್ಲಿ ಐ ನೋಡಿ ಅವ್ರಿಗೆ ಅವ್ರಿಗೆ ಬಿಟ್ಟಿರೋದು ಐ ಡೋಂಟ್ ನೋ ವಾಟ್ ಶಿ ಹ್ಯಾಸ್ ಇನ್ ಮೈಂಡ್ ಬಟ್ ನನ್ಗೆ ಅನ್ಸಿರೋ ನಾನು ಮಾಡ್ತಾ ಇದ್ದೀನಿ ಐ ಥಿಂಕ್ ದಿಸ್ ಇಸ್ ನ್ಯಾಯಪರ ಮತ್ತೆ ನಮ್ಮ ಹಕ್ಕು ಪರ ಸೊ ಹಾಗಾಗಿ ನಾನು ಆಕ್ಚುಲಿ ನನಗೆ ಹೆಣ್ಮಕ್ಳು ಹೆಸರೆಲ್ಲ ಅನ್ಸುತ್ತೆ ನನಗೆ ಇವ್ರ ಹುಡುಗರು ಏನ್ ಮಾಡ್ತಾ ಇದಾರೆ ಗೊತ್ತಾ ಅವ್ರು ಬೇಕಂತ ಹುಡುಗಿರ ಹೆಸರು ಯೂಸ್ ಮಾಡ್ತಾ ಇದ್ರೆ ಹುಡುಗಿರ್ ಫೋಟೋ ಯೂಸ್ ಮಾಡ್ತಾ ಇದ್ರೆ ನನ್ಗೆ ಅನ್ಸಲ್ಲ ಈ ತರ ಯಾವ ಬಾಯಲು ಹೆಣ್ಮಕ್ಳು ಬಾಯಲು ಅಂತೂ ಈ ಥರ ಪದಗಳು ಬರೋದು ಸಾಧ್ಯನೇ ಇಲ್ಲ ಐ ಡೆಫಿನೆಟ್ಲಿ ಫೀಲ್ ದ್ಯಾಟ್ ಇವ್ರು ಯಾರೋ ಒಬ್ಬರು ಕೂತ್ಕೊಂಡು ಒಂದು ನೂರು ಅಕೌಂಟ್ ಮಾಡಿದ್ದಾರೆ ಯಾವುದಕ್ಕೂ ಮುಖಾನೂ ಇಲ್ಲ ಹೆಸರು ಇಲ್ಲ ಏನೇನೋ ಯೂಸರ್ ನೇಮ್ ಯೂಸ್ ಮಾಡ್ತಾ ಇದ್ದಾರೆ ಎಸ್ಪೆಷಲಿ ಹೆಣ್ಮಕ್ಳದು ಫೋಟೋಸ್ ಮಿಸ್ ಯೂಸ್ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ನನಗೆ ಒಬ್ರು ಟ್ರೋಲ್ ಮಾಡಿರೋರು ಸಿಸ್ಟರ್ ನನಗೆ ಮೆಸೇಜ್ ಮಾಡಿದರು ಮ್ಯಾಮ್ ನಾವು ಕ್ಷಮಿಸಿ ಪ್ಲೀಸ್ ಗೊತ್ತಿಲ್ಲ ನಮ್ಮ ಅಣ್ಣ ಹೆಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಮೆಸೇಜ್ ಮಾಡಿದ್ರು ಅದು ಕೂಡ ನಾನು ಕಂಪ್ಲೇಂಟ್ ಅಲ್ಲಿ ಹಾಕ್ತಿದ್ದೀನಿ ಅದು ಕೂಡ ನಿಮ್ಗೆ ಸಿಗ್ಬೋದೇನೋ ನೀವು ನೋಡಿ ಐ ಥಿಂಕ್ ಅಬೌಟ್ ಫಾರ್ಟಿ ತ್ರೀ ಜಾಸ್ತಿನೇ ಇತ್ತು ಬಟ್ ಐ ಜಸ್ಟ್ ಫಾರ್ಟಿ ತ್ರೀ ಅಂತ ಪರ್ಟಿಕ್ಯುಲರ್ ಅಕೌಂಟ್ಸ್ ಯಾವ್ದು ಜಾಸ್ತಿ ಕೆಟ್ಟದಾಗಿತ್ತು ಥ್ರೆಟ್ನಿಂಗ್ ಆಗಿತ್ತು ಅದನ್ನ ಮಾತ್ರ ನಾನು ಹಾಕಿದ್ದೀನಿ ಐ ಹ್ಯಾವ್ ಜಸ್ಟ್ ಇಟ್ ಬುಕ್ ಹೌದು ತೀರಾ ಹಾಕಿದ್ದಾರೆ ದಿ ಗಿವನ್ ರೇಪ್ ಥ್ರೆಡ್ಸ್ ರೇಣುಕಾ ಸ್ವಾಮಿ ಬದಲು ನಿಮನ್ ಮರ್ಡರ್ ಮಾಡಬೇಕಾಗಿತ್ತು ಅಂತ ಹಾಕಿದ್ರು ಮತ್ತೆ ಬೇರೆ ಐ ಕಾಂಟ್ ಇವನ್ ರಿಪೀಟೆಡ್ ಇನ್ನೊಂದು ಏನಂದ್ರೆ ನನ್ಗೆ ಆಕ್ಚುಲಿ ಇಷ್ಟು ಕೆಟ್ಟ ವರ್ಡ್ಸ್ ನನ್ನ ಲೈಫ್ ಅಲ್ಲಿ ನಂಗೆ ಗೊತ್ತಿರ್ಲಿಲ್ಲ ಅಂಡ್ ಇವತ್ತು ಆ ಮೀನಿಂಗು ನನ್ಗೆ ಗೊತ್ತಿಲ್ಲ ಬಟ್ ಐ ಜಸ್ಟ್ ನೋ ಇಟ್ಸ್ ಬ್ಯಾಡ್ ವರ್ಡ್ಸ್ ಅಂತ ಸೊ ಅದು ನಿಮ್ಗೆ ಸಿಗುತ್ತೆ ಕಾಪಿ ಸೊ ನೀವೇ ನೋಡಿ ನಿಮ್ಗೂ ಬೈದಿದ್ದಾರೆ ಹೌದು ನಾನು ಹೇಳಿನಲ್ಲಪ್ಪಾ ಈಗ ಬಿ ಬಾಸ್ ಫ್ಯಾನ್ಸ್ಗೂ ಅನ್ಸುತ್ತೆ ರೇಣುಕಾ ಸ್ವಾಮಿ ಮಾಡಿ ತಪ್ಪಂತ ಮತ್ತೆ ನೀವ್ ಮಾಡ್ತಿರೋದು ಸೇಮ್ ಟು ಸೇಮ್ ಅಲ್ವಾ ಅದು ತಪ್ಪಂತ ಇವ್ರಿಗೆ ಅನ್ಸಲ್ವಾ ಐ ಆಮ್ ಐ ಆಮ್ ಶಾಕ್ ಅಂದ್ರೆ ಪವಿತ್ರ ಗೌಡ ಕಳ್ಸಿದ್ ಮಾತ್ರ ನಿಮಗೆ ರೋಷ ಬಂತು ಕೋಪ ಬಂತು ಅದೇ ಬೇರೆ ಹೆಣ್ಮಕ್ಳಿಗೆ ಅಲ್ಲ ನೀವು ಯೋಚನೆ ಮಾಡಿ ನನಗೆ ಈ ತರ ಕಳ್ಸ್ತಾರ ಅಂದ್ರೆ ಐ ಆಮ್ ಜಸ್ಟ್ ವಂಡ್ರಿಂಗ್ ಸೋಷಿಯಲ್ ಮೀಡಿಯಾಲಲ್ಲಿ ಎಷ್ಟೋ ಜನ ಆಕ್ಚುಲಿ ಹುಡುಗಿರು ನಾನು ನೋಡಿದೀನಿ ಅವ್ರಿಗೆ ಟ್ರೋಲ್ ಮಾಡೋರೆಲ್ಲ ಅವ್ರು ವಿಡಿಯೋ ಮಾಡಿ ಹಾಕಿದ್ದಾರೆ ದರ್ಶನ್ ನಿಮ್ ಸಹ ಕಲಾವಿದ ಹಿಂದೆ ಕೂಡ ಅವ್ರ ಜೊತೆ ಆಕ್ಟ್ ಮಾಡಿದಿರ ನೀವೇನಾದ್ರು ಇವತ್ತು ಆ ವಿಚಾರವಾಗಿ ಈ ತರ ಆಗಿರಲಿ ಮೆಸೇಜ್ ಹಾಕಿ ಅಥವಾ ಇಲ್ಲಪ್ಪ ನಾನು ಯಾವತ್ತು ಇಂಡಸ್ಟ್ರಿ ಅವ್ರ ಹತ್ರ ನಾನೇನು ಅಷ್ಟು ಐ ಡೋಂಟ್ ಕೀಪ್ ಡೈರೆಕ್ಟ್ ಟಚ್ ಏನಿದ್ರೆ ಅಷ್ಟಕ್ಕೆ ಅಷ್ಟೇ ಕೆಲಸ ಅಷ್ಟೇ ಬಿಟ್ಟು ನಾನು ಐ ಡೋಂಟ್ ಮಿಂಗಲ್ ಮಚ್ ಸೊ ಹಾಗಾಗಿ ಅವ್ರ ನಂಬರ್ ಇಲ್ಲ ನನ್ನ ಹತ್ರ ಅಂಡ್ ಐ ಆಮ್ ನಾಟ್ ಇನ್ ಟಚ್ ದಮ್ ಒಂದ್ ಮದ್ವೆಲ್ ಸಿಕ್ಕಾಗ ಮಾತಾಡ್ಸಿದ್ರು ಬಟ್ ಇಟ್ ದಿಸ್ ಇಸ್ ಬಿಫೋರ್ ರೇಣುಕಾ ಸ್ವಾಮಿ ಅವಾಗ ಚೆನ್ನಾಗಿ ಮಾತಾಡ್ಸಿದ್ರು ನಾನು ಚೆನ್ನಾಗಿ ಮಾತಾಡ್ಸಿದೆ ಅಷ್ಟೇ ಮೆಟೀರಿಯಲ್ ಹಾಕಿದ್ರೆ ಕಡೆ ಮೀಡಿಯಾದಲ್ಲೂ ಬಂದಿದೆ ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡ್ಬೋದಿತ್ತಲ್ಲ ಮೇಡಮ್ ಈ ರೀತಿಯಾಗಿ ಮಾಡಬಾರ್ದು ಫ್ಯಾನ್ಸ್ ಈ ತರ ಮಾಡಬಾರ್ದು ಅಂತ ಒಂದು ವಿಡಿಯೋ ಮಾಡ್ಬೋದಿತ್ತು ಈ ವಿಚಾರದಲ್ಲಿ ಜವಾಬ್ದಾರಿ ಇಲ್ವಾ ಅಂತ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಇದೆ ಅವರು ಇದನ್ನ ಮುಂಚೆನೆ ಮಾಡಬೇಕಾಗಿತ್ತು ಆಕ್ಚುಲಿ ಅವ್ರು ಮುಂಚೆನೆ ಮಾಡಿದ್ರೆ ರೇಣುಕಾ ಸ್ವಾಮಿ ಅವರು ಈ ತರ ಮೆಸೇಜ್ಗಳು ಕಳಿಸ್ತಾ ಇರ್ ಮೇ ಬಿ ಯು ವುಡ್ ನಾಟ್ ಹ್ಯಾವ್ ಸೆಂಟ್ ಆಲ್ಸೋ ಯಾರು ಗೊತ್ತು ಅಲ್ವಾ ಯಾಕಂದ್ರೆ ರೇಣುಕಾ ಸ್ವಾಮಿ ದರ್ಶನ್ ಫ್ಯಾನ್ ಅಲ್ವಾ ಅವ್ರ ಮುಂಚೆನೆ ನಾನು ಎರಡು ವರ್ಷ ಮುಂಚೆನೆ ಹೇಳಿದ್ದೆ ಈ ತರ ಆಗ್ತಾ ಇದೆ ಅಂತ ಅಟ್ ಲೀಸ್ಟ್ ಅವಾಗ ಏನಾದ್ರು ಅವ್ರ ಕ್ರಮಕ್ಕೆ ತಗೊಂಡಿದ್ರೆ ಈ ತರ ಅವ್ರ ಫ್ಯಾನ್ಸ್ ಹೇಳಿದ್ರೆ ಮೇ ಬಿ ರೇಣುಕಾ ಸ್ವಾಮಿ ಇನ್ಸಿಡೆಂಟ್ ಆಗದೆ ಇರ್ಬೋದು ಏನು ಯಾವ್ ಶಿಕ್ಷೆ ಮಾಸ್ಕಿಂಗ್ ಇಟ್ಸ್ ನಾಟ್ ಲೈಕ್ ರೈಟ್ ವಿ ಮಾಡ್ತಾ ಮಾಡಕ್ ಸಿವಿಲೈಸ್ ಸೊಸೈಟಿ ಒಂದ್ ಲಾ ಅಂತ ಇದೆ ಒಂದ್ ಪೊಲೀಸ್ ಅಂತ ಇದೆ ಒಂದ್ ಕಾನ್ಸ್ಟಿಟ್ಯೂಷನ್ ಅಂತ ಇದೆ ವಿ ಆಲ್ ಹಾವ್ ಟು ಅಬೈಡ್ ಬೈಟ್ ಅಕಸ್ಮಾತ್ ಅದಾಗದೆ ಹೋದ್ರೆ ಜಸ್ಟ್ ಇಮ್ಯಾಜಿನ್ ಇಮಾಜಿನ್ ವಾಟ್ ಟು ಸೊಸೈಟಿಂಗ್ ದರ್ಶನ್ ಈಗ ನಿಮ್ ವಿಚಾರದಲ್ಲೂ ಏನು ಮಾಡಿದ್ರೆ ಮಾಡ್ತಾ ಇದ್ರೆಂಟ್ ಅವ್ರು ಹೇಳ್ಬೇಕಲ್ವಾ ದಿಸ್ ಇಸ್ ಸಿ ಕ್ರಿಟಿಸೈಸ್ ಮಾಡೀಪ ನೀವೇನಾದರೂ ಹೇಳ್ಕೋಬೇಕಂದ್ರೆ ಹೇಳ್ಕೊಳ್ಳಿ ದೇರ್ ಇಸ್ ದಟ್ ಫ್ಯಾನ್ ವಾರ್ ಅದೆಲ್ಲ ನಡೆಯುತ್ತೆ ಬಟ್ ಈ ಮಟ್ಟಕ್ಕೆ ಈ ಥರ ಐ ಹ್ಯಾವ್ ನೆವರ್ ಎಕ್ಸ್ಪೀರಿಯನ್ಸ್ಡ್ ಆ್ಯಂಡ್ ದಿಸ್ ಇಸ್ ಹಾರಿಬಲ್ ಈ ಥರ ಆಗ್ಲೇಬಾರ್ದು ಈ ಥರ ನೋಡಿದ್ರೆ ನನ್ಗೆ ಅನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್ ಅವ್ರ ಮೈಂಡ್ಸೆಟ್ ಏನಿದೆ ಅವ್ರ ವಾತಾವರಣ ಏನು ಅವ್ರ ಲೈಫ್ ಏನು ನಮ್ಮ ಸಮಾಜದಲ್ಲಿ ನಾವಿರೋದು ಯಾವ ಥರ ಸಮಾಜ

ನಾನು ಹೋಗಿದ್ದೆ ಒಂದ್ ನಿಮಿಷ ಒಂದು ಎರಡು ವರ್ಷ ಹಿಂದೆ ಅನ್ಸುತ್ತೆ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ಲಿ ಅವ್ರು ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು ಬೆಲ್ಗಾಮ್ ಬೀದಾರ್ ಯಾವ್ದು ಒಂದು ಊರಲ್ಲಿ ಒಂದು ಹುಡುಗ ಹೋಗಿ ಆ ಪಬ್ಲಿಕ್ ವೈಫೈ ಯೂಸ್ ಮಾಡ್ಕೊಂಡು ಒಂದು ಒಂದು ಸೆಂಟರ್ ಅಲ್ಲಿ ಕುತ್ಕೊಂಡು ಮೆಸೇಜ್ ಮಾಡಿದ ಅಂತ ನನಗೆ ಆಮೇಲೆ ನನಗೆ ಗೊತ್ತಾಯ್ತು ಅವ್ನಿನ್ನು ಚಿಕ್ಕ ವಯಸ್ಸು ನಾನು ಸರಿ ಆಯ್ತು ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ ಯಾಕಂದ್ರೆ ಅವ್ರಿಗೆ ಬ್ರೈನ್ ವಾಶ್ ಆಗಿದೆ ಅವ್ರಿಗೆ ಏನು ಗೊತ್ತಿಲ್ಲ ಇನ್ನು ಅವ್ರ ಜೀವನ ಇನ್ನೂ ಎಷ್ಟು ಇದೆ ಅವ್ರು ಸಾಧಿಸಬೇಕಾಗಿರೋದು ಸೊ ಚಿಕ್ಕ ಅಲ್ವಾ ಬಿಟ್ಬಿಡಿ ಅಂತ ನಾನು ಅಲ್ಲಿಗೆ ನಾನು ಮುಗಿಸ್ಬಿಟ್ಟೆ ಈ ಕೇಸಲ್ಲಿ ಫಸ್ಟ್ ನೋಡೋಣಪ್ಪ ಇವ್ರಿಗೆನಾದ್ರೂ ರಿಹಾಬಿಲಿಟೇಷನ್ ಸೆಂಟರ್ ಅಥವಾ ಏನಾದ್ರು ಆತರ

ಯಾಕೆ ಆಗಲ್ಲ ಅಂತ ನಾನು ಬಟ್ ಐ ತಿಂಕ್ ದಟ್ ಅವ್ರೆಲ್ಲ ಹೆದ್ಕೊಂಡಿದಾರೋ ಏನೋ ಬಿಕಾಸ್ ಇದೆಲ್ಲ ಟಾರ್ಗೆಟ್ ಆಗುತ್ತೆ ಈ ಫ್ಯಾನ್ ವರ್ಸ್ ಆಗುತ್ತೆ ಕೆಲವ್ರು ಅನ್ಕೊಂಡ್ಬಿಟ್ಟಿದ್ರೆ ಸೈಲೆನ್ಸ್ ಇಸ್ ಬೆಸ್ಟ್ ಅಂತ ಸುಮ್ನಿದ್ದ ಬಟ್ ನೀವು ನಡೀತಾ ಇದೆ ಇನ್ನು ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದೀರಾ ನೀವೆಲ್ಲ ಟು ನಾಗಲಕ್ಷ್ಮಿ ಮ್ಯಾಮ್ ನಾನು ಯಾಕಂದ್ರೆ ಇವ್ರಿಗೆ ಹೇಳೂ ಇಲ್ಲ ಕೇಳೂ ಇಲ್ಲ ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ ಸೊ ವೆರಿ ಹ್ಯಾಪಿ ಇವರು ಬಂದಿದ್ದಾರೆ ಸೋ ಮೆನಿ ವಿಪೋರ್ಟ್ ಮಾಡಿದ್ದಾರೆ ಸೊ ಐಮ್ ವೆರಿ ಗ್ರೇಟ್ಫುಲ್ ಫಾರ್ ಇಟ್ ಬಟ್ ನನಗೆ ಯಾರು ಸಪೋರ್ಟ್ ಮಾಡಿದ್ರು ಪರವಾಗಿಲ್ಲ ನಿಮ್ ಗೊತ್ತು ಎಲ್ರಿಗೂ ಐ ವಿಲ್ ಫೈಟ್ ಅಲೋನ್ ನೋ ಪ್ರಾಬ್ಲಮ್